Dakshina Kannada ಜಿಲ್ಲೆ ಈಗ ಗಮನ ಸೆಳೆಯುತ್ತಿದೆ. ಅದು ಈಗಲ್ಲ, ಯಾವಾಗಲೂ ಗಮನ ಸೆಳೆಯುವಂಥದ್ದೇ. ಆದರೆ ಈ ಹಿಂದಿನದು ಹೆಚ್ಚಾಗಿ ಗದ್ದಲ, ಗಲಾಟೆ, ಘರ್ಷಣೆದಾಗಿತ್ತು. ಈಗಿನ ಗಮನ ಇರುವುದು ಅದರ ಶಾಂತ ಸ್ಥಿತಿಯ ಬಗ್ಗೆ. ಶಾಂತ ಸ್ಥಿತಿಯೂ ಎಲ್ಲಾದರೂ ಗಮನ ಸೆಳೆಯುವುದಿದೆಯೇ? ಹೌದು, Dakshina kannada ಜಿಲ್ಲೆಯ ಮಟ್ಟಿಗೆ ಇದುವೇ ಸತ್ಯ. ನೈತಿಕ ಪೊಲೀಸ್ಗಿರಿ, ಗೂಂಡಾಗರ್ದಿ, ಕೋಮು ಸಂಘರ್ಷ ಹೀಗೆ ವಾರದಲ್ಲೊಮ್ಮೆ ಅಥವಾ ತಿಂಗಳಲ್ಲಿ ಎರಡು ಸತಿ ಆದರೂ ಜಿಲ್ಲೆಯ ಯಾವುದಾದ್ರೂ ಮೂಲೆಯಿಂದ ವರದಿ ಆಗುತ್ತಲೇ ಇತ್ತು. ಈಗ ಅದಿಲ್ಲ. ಕೋಮುವ್ಯಾಧಿಯ ಯಾವುದೇ ಕ್ರೈಮ್ ಈಗ ವಿಜೃಂಭಿಸುತ್ತಿರುವುದು ಕಾಣ್ತಿಲ್ಲ. ಇದಕ್ಕೆ ಕಾರಣ ಕಾನೂನು, ಕಾನೂನು ಪಾಲನೆಯ ಮತ್ತು ಅದರ ಚಾಲನೆಯ ಶಕ್ತಿ. ತಿಂಗಳ ಹಿಂದೆ Dakshina kannada ಜಿಲ್ಲೆಯಲ್ಲಿ ಗಡಿಪಾರು ಹವಾ ಜೋರಾಗಿತ್ತು. ಯಾರನ್ನೂ ಗಡಿಪಾರು ಮಾಡಿದ್ದಿಲ್ಲ, ಒಂದಷ್ಟು ನೋಟಿಸ್ ಕೊಟ್ಟಿದ್ದಷ್ಟೆ. ಗದ್ದಲ ಗಲಾಟೆ ಮಾಡುವವರೆಲ್ಲ ಗಪ್ಚುಪ್ಪಾಗಿದ್ದರು. ಈಗ ಇನ್ನೊಂದು ಕಾನೂನು ಸದ್ದು ಮಾಡ್ತಾ ಇದೆ. ಅದರ ಹೆಸರು KCOCA. ವಿದೇಶದಲ್ಲಿ ಉದ್ಯೋಗ ಕೊಡಿಸುವುದಾಗಿ ನಂಬಿಸಿ ಕರಾವಳಿ ಜಿಲ್ಲೆಯ ಇನ್ನೂರ ಎಂಬತ್ತಕ್ಕೂ ಅಧಿಕ ಜನರಿಗೆ ವಂಚಿಸಿದ ಪ್ರಕರಣದಲ್ಲಿ ಇಬ್ಬರ ಮೇಲೆ KCOCA ಕಾಯ್ದೆ ಹೇರಲು ನ್ಯಾಯಾಲಯಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ.
Mangalore ನಗರದಲ್ಲಿ ಸುಮಾರು ಮುನ್ನೂರು ಜನ ಅಮಾಯಕರಿಗೆ ಹೊರದೇಶದಲ್ಲಿ ಕೆಲಸ ಕೊಡಿಸ್ತೀನಿ ಅಂತ ಹೇಳಿ ಸುಮಾರು ನಾಲ್ಕು ಕೋಟಿ ಮೋಸ ಮಾಡಿದ್ದಂಥ ಪ್ರಕರಣದಲ್ಲಿ ಪ್ರಮುಖ ಆರೋಪಿತರೆಲ್ಲರನ್ನು ಕೂಡ ಈಗಾಗಲೇ ಮುಂಬೈಯಿಂದ ಅರೆಸ್ಟ್ ಮಾಡಿ ಕರ್ಕೊಂಡು ಬಂದು ದಸ್ತಗಿರಿ ಮಾಡಲಾಗಿದೆ. ಅವರ ಹಿನ್ನೆಲೆಯೆಲ್ಲ ನೋಡಲಾಗಿ ಈಗಾಗಲೇ ಅವರ ವಿರುದ್ಧ ಎರಡು ಪ್ರಕರಣ ದಾಖಲಾಗಿತ್ತು. ಒಂದು ನಮ್ಮ Mangalore ನಾರ್ತ್ ಪೊಲೀಸ್ ಸ್ಟೇಷನಲ್ಲಿ ದಾಖಲಾಗಿತ್ತು, ಮತ್ತೊಂದು ಪ್ರಕರಣ ನವಿ ಮುಂಬೈ ಪೊಲೀಸ್ ಸ್ಟೇಷನಲ್ಲಿ ದಾಖಲಾಗಿತ್ತು. ಈಗಾಗಲೇ ಅವರ ವಿರುದ್ಧ ಎರಡು ಪ್ರಕರಣಗಳಿರುವುದರಿಂದ ಈ ಪ್ರಕರಣದಲ್ಲಿ ಅವರ ವಿರುದ್ಧ KCOCA ಆ್ಯಕ್ಟ್ ಇನ್ವೋಕ್ ಮಾಡಲಿಕ್ಕೆ ಸೂಚಿಸಲಾಗಿದೆ. Karnataka Control of Organised Crime Act ಅಡಿಯಲ್ಲಿ ಇವರ ವಿರುದ್ಧ ಕ್ರಮ ಕೈಗೊಳ್ಳಲಾಗಿದೆ. ಈಗಾಗಲೇ ಕೋರ್ಟ್ಗೆ ರಿಕ್ವೆಸ್ಟ್ ಕೂಡ ಕಳಿಸಲಾಗಿದೆ.
ಇಷ್ಟೇ ಆಗಿದ್ದರೆ ಸುದ್ದಿ ಸದ್ದು ಮಾಡ್ತಿರ್ಲಿಲ್ಲ. ಇದರ ನೆಪದಲ್ಲಿ Mangaluru ಪೊಲೀಸ್ ಕಮಿಷನರ್ ಸುಧೀರ್ ಕುಮಾರ್ ರೆಡ್ಡಿ ಒಂದು ಎಚ್ಚರಿಕೆಯ ಸಂದೇಶವನ್ನು ರವಾನಿಸಿದ್ದಾರೆ. ಪೊಲೀಸ್ ಕಮಿಷನರ್ ಅವರು ಕ್ರಿಮಿನಲ್ಗಳಿಗೆ ಕೊಟ್ಟ ಖಡಕ್ ಸೂಚನೆ ಏನಂದ್ರೆ, KCOCA ಕಾಯ್ದೆ ಅಡಿಯಲ್ಲಿ ಪೊಲೀಸರಿಗೆ ವಿಶೇಷ ಪವರ್ ನೀಡಲಾಗಿದೆ. ಈ ಪ್ರಕರಣದಲ್ಲಿ ಆರೋಪಿಗಳಿಗೆ ಜಾಮೀನು ಸಿಗುವುದು ಕಷ್ಟ. ಎರಡು ಪ್ರಕರಣದಲ್ಲಿ ಭಾಗಿಯಾದ ಯಾರ ಮೇಲೂ ಈ ಪ್ರಕರಣದ ಗಂಭೀರತೆ ನೋಡಿ KCOCA ಕಾಯ್ದೆ ಪ್ರಸ್ತಾವನೆ ಸಲ್ಲಿಸಬಹುದಾಗಿದೆ. ಈ ಕಾರಣದಿಂದ ಎರಡು ಕ್ರಿಮಿನಲ್ ಪ್ರಕರಣ ಇರುವವರು ಎಚ್ಚರ ವಹಿಸಿ ಎಂದು ಕಮಿಷನರ್ ಸಂದೇಶ ರವಾನಿಸಿದ್ದಾರೆ.
KCOCA ಆ್ಯಕ್ಟಲ್ಲಿ ಪೊಲೀಸರಿಗೆ ವಿಶೇಷ ಪವರ್ಸ್ ಸಿಗ್ತವೆ. ಅದೇ ರೀತಿಯಾಗಿ ಬೇಲ್ ಕೂಡ ಸಿಗೋದು ಕಷ್ಟ ಆಗುತ್ತೆ. ಎರಡು ಪ್ರಕರಣಗಳಲ್ಲಿ ಭಾಗಿಯಾದಂಥ ಯಾರ ವಿರುದ್ಧ ಬೇಕಾದರೂ ಈ KCOCA ಆ್ಯಕ್ಟನ್ನು ಇನ್ವೋಕ್ ಮಾಡಲಿಕ್ಕೆ ಅವಕಾಶ ಇರುತ್ತದೆ. ಆದ್ದರಿಂದ ಎರಡು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದವರೆಲ್ಲರೂ ಕೂಡ ಸ್ವಲ್ಪ ಜಾಗ್ರತೆಯಾಗಿರಬೇಕಂತ ಕೋರ್ತಾ ಇದ್ದೀವಿ.
ಇದು ಕೋಮು ಕ್ರಿಮಿಗಳಿಗೆ ನೀಡಿದ ಪರೋಕ್ಷ ಎಚ್ಚರಿಕೆಯೇ ಎಂಬ ಚರ್ಚೆ ಈಗ Dakshina kannada ಜಿಲ್ಲೆಯಲ್ಲಿ ಆರಂಭವಾಗಿದೆ. ಈಗ ಎದ್ದಿರುವ ಪ್ರಶ್ನೆ, ಈ ಕಾನೂನು ಈ ಹಿಂದೆ ಇರಲಿಲ್ಲವೇ ಎಂದು. ಇತ್ತು, ಆದರೆ ಪೊಲೀಸರು ಈ ಕಾನೂನನ್ನ ಜಾರಿ ಮಾಡುತ್ತಲೇ ಹೋಗಿದ್ದರೆ ಜೈಲಿನಲ್ಲಿ ಜಾಗವೇ ಇರ್ತಿರ್ಲಿಲ್ಲವೇನೋ. ಆದರೆ ಒಂದಷ್ಟು ಮಂದಿಗಾದರೂ ಈಗ ಭಯ ಹುಟ್ಟಿಸಲೇಬೇಕಾಗಿದೆ. ಯಾಕೆಂದ್ರೆ Dakshina kannada ಜಿಲ್ಲೆ ಶಾಂತಿಯ ವೇಗದಲ್ಲಿ ಸಾಗಬೇಕಾಗಿದೆ. ಕೋಮು ಘರ್ಷಣೆಗಳಿಗೆ ಪ್ರಚೋದನಕಾರಿ ಭಾಷಣ ಕಾರಣವಲ್ಲ ಎಂದು ಹೇಳುವ ಶಾಸಕರಿರುವ Dakshina kannada ಜಿಲ್ಲೆಯನ್ನ ಶಾಂತ ಸ್ಥಿತಿಗೆ ತರುವುದು ಸುಲಭದ ಮಾತೇನಲ್ಲ. ಅದಕ್ಕೆ ಕಠಿಣ ಕಾನೂನು ಜಾರಿ ಮಾಡುವವರು ಬೇಕಾಗ್ತಾರೆ. ಅದಕ್ಕೆ ಕೋಕಾ ಮಾತ್ರವಲ್ಲ, ಯುಎಪಿಎ ಎಳೆದು ತಂದರೂ ಸಾಲದು ಎನಿಸ್ತದೆ. ಎರಡ್ ಸಾವಿರದ ಒಂಬತ್ತರಿಂದ ರಾಜ್ಯದಲ್ಲಿ KCOCA ಕಾಯ್ದೆ ಜಾರಿಯಲ್ಲಿದೆ. KCOCA ಕಾಯ್ದೆಯಲ್ಲಿ ಸಂಘಟಿತ ಅಪರಾಧಗಳನ್ನು ಗುರಿಯಾಗಿಟ್ಟುಕೊಂಡು ಕಠಿಣ ಕಾನೂನು ಚೌಕಟ್ಟುಗಳನ್ನು ರೂಪಿಸಲಾಗಿದೆ. ಇದರಲ್ಲಿ ರೌಡಿ ಶೀಟರ್ಗಳು, ಭಯೋತ್ಪಾದಕರು, ದರೋಡೆಕೋರರು, ಮಾದಕ ದ್ರವ್ಯ ಸಾಗಣೆಕಾರರು ಮತ್ತು ಇತರ ಸಂಘಟಿತ ಕ್ರಿಮಿನಲ್ಗಳ ಗುಂಪುಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲು ಅವಕಾಶವಿದೆ. ನಾನು ಕೊನೆಯಲ್ಲಿ ಹೇಳಿದೆನಲ್ಲ, ಇತರ ಸಂಘಟಿತ ಕ್ರಿಮಿನಲ್ ಗುಂಪುಗಳ ವಿರುದ್ಧ ಕ್ರಮ ಕೈಗೊಳ್ಳಲು ಅವಕಾಶ ಇದೆ ಎಂದು ಮಂಗಳೂರಿನ ಕಮಿಷನರ್ ಇದೇ ಎಚ್ಚರಿಕೆಯನ್ನು ಇಲ್ಲಿಯ ಕೋಮುವಾದಿಗಳಿಗೆ ಕೊಟ್ಟಿದ್ದು. ಇದರಲ್ಲಿ ಜಾಮೀನು ಪಡೆಯುವುದು ಕಷ್ಟ ಮಾತ್ರವಲ್ಲ, ಜೀವಾವಧಿಯಂತಹ ಕಠಿಣ ಶಿಕ್ಷೆಯನ್ನ ವಿಧಿಸಬಹುದು. ಪೊಲೀಸರು ಅವಕಾಶವನ್ನ ಬಳಸಿಲ್ಲ ಎಂದ ಮಾತ್ರಕ್ಕೆ ಅವಕಾಶವೇ ಇಲ್ಲ ಎಂದುಕೊಳ್ಬಾರದು. ಕಾರವಾರದ ಮೊದಲ KCOCA ಪ್ರಕರಣದಲ್ಲಿ ಆರೋಪಿ ಬನ್ನಂಜೆ ರಾಜ್ ಮತ್ತು ಎಂಟು ಜನರಿಗೆ ಜೀವಾವಧಿ ಶಿಕ್ಷೆ ವಿಧಿಸಲಾಗಿದೆ. ಎರಡ್ ಸಾವಿರದ ಹದಿನೇಳರಲ್ಲಿ ಪಿಯುಸಿ ಪರೀಕ್ಷೆ ಪತ್ರಿಕೆ ಸೋರಿಕೆ ಪ್ರಕರಣದಲ್ಲಿ KCOCA ಕಾಯ್ದೆಯನ್ನು ಅನ್ವಯಿಸಿ ತನಿಖೆ ನಡೆಸಲಾಗ್ತಿದೆ. ಬೆಂಗಳೂರಿನ ರೌಡಿ ಶೀಟರ್ ಕಪಿಲ್ ಹತ್ಯೆ ಪ್ರಕರಣದಲ್ಲಿ ಮತ್ತು ಬಿಟ್ಕಾಯಿನ್ ಹಗರಣದಂತಹ ಪ್ರಕರಣಗಳಲ್ಲಿ KCOCA ಜಾರಿ ಮಾಡಲಾಗಿದೆ. ಗೌರಿ ಲಂಕೇಶ್ ಹತ್ಯೆ ಪ್ರಕರಣದಲ್ಲಿ ಆರೋಪಿ ಮೋಹನ್ ವಿರುದ್ಧ KCOCA ಕಾಯ್ದೆಯಡಿ ದಾಖಲಿಸಿದ ಪ್ರಕರಣವನ್ನು ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿದಿತ್ತು. ಬಿಟ್ಕಾಯಿನ್ ಹಗರಣದಲ್ಲಿ ಶ್ರೀಕಿ ಮತ್ತು ರಾಬಿನ್ ವಿರುದ್ಧ KCOCA ಜಾರಿಗೊಳಿಸಲಾಯಿತು. ಇವಿಷ್ಟು ಉದಾಹರಣೆಗಳಷ್ಟೇ. ಈ ಲಿಸ್ಟ್ನಲ್ಲಿ ನಮ್ಮ Dakshina kannada ಜಿಲ್ಲೆಯ ಹೆಸರು ಬಾರದಿರಲಿ, ಹಾಗೆಯೇ ಪೊಲೀಸ್ ಕಮಿಷನರ್ ಕೊಟ್ಟ ಎಚ್ಚರಿಕೆ ನೆನಪಿರಲಿ. Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.